ಯಾರು ತಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಪ್ರಾಮಾಣಿಕತೆಯನ್ನು ಹೊಂದಿ ದುಡಿಯುತ್ತಾರೋ ಅದರಲ್ಲಿ ಮನುಷ್ಯ ಸಾರ್ಥಕ ಬದುಕನ್ನು ಕಟ್ಟಿಕೊಳ್ಳಬಹುದೆಂದು ಭಕ್ತಿ ಭಂಡಾರಿ ಬಸವಣ್ಣ ಕಾಯಕವೇ ಕೈಲಾಸ ಎಂದು ಹೇಳಿದ್ದಾರೆ. ಕೆಲಸ ಯಾವುದೇ ಆಗಿರಲಿ, ಅದನ್ನು ಗೌರವಿಸುವ ಮನೋಭಾವನೆಯನ್ನು ನಾವು ಮೊದಲು ಬೆಳೆಸಿಕೊಂಡಾಗ ಇತರರು ಕೂಡ ಆ ಕೆಲಸದ ಬಗ್ಗೆ ಗೌರವ ನೀಡುತ್ತಾರೆ. ವೀಕ್ಷಕರೇ, ನಾನು ಈಗ ನಿಮಗೆ ಹೇಳಲು ಹೊರಟಿರುವುದು ಕೃಷಿಯಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳುತ್ತಿರುವ ನಿವೃತ್ತ ಪೊಲೀಸ್ ಅಧಿಕಾರಿಯ ಬಗ್ಗೆ. ವೀಕ್ಷಕರೇ, ವೃತ್ತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ತೇರಿನದೊಡ್ಡಿ ಗ್ರಾಮದ ಬ್ಯಾಟಕಯ್ಯನವರು ನಿವೃತ್ತಿಯ ನಂತರ ಭೂಮಿ ತಾಯಿಯ ಸೇವೆ ಮಾಡಲು ಹೊರಟಿದ್ದಾರೆ. ತಮ್ಮ ಪಿತ್ರಾರ್ಜಿತವಾಗಿ ಬಂದ 2.5 ಎಕರೆ ಭೂಮಿಯಲ್ಲಿ ಸಾವಯವ ಕೃಷಿಯನ್ನು ಮಾಡುವ ಮೂಲಕ ತಮ್ಮೊಟ್ಟಿಗೆ ಸಮಾಜವೂ ಕೂಡ ಆರೋಗ್ಯದಿಂದ ಇರಬೇಕು. ಹಾಗೆಯೇ ಪ್ರಥಮವಾಗಿ ಭೂಮಿ ತಾಯಿಗೆ ನಾವು ವಿಷ ಉಣಿಸಬಾರದು ಎಂಬ ಆಶಯವು ಇವರದಾಗಿದೆ. ಇರುವ 2.5 ಎಕರೆ ಪ್ರದೇಶದಲ್ಲಿ ವೈವಿಧ್ಯಮಯವಾದ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಬ್ಯಾಟಗಯ್ಯನವರು ಬೆಳೆದಿರುವ ಮಲೇಷಿಯಾ ಮೂಲದ ಬ್ಲಾಕ್ ರೈಸ್ ನೋಡಲೇಬೇಕಾಗಿದೆ. ನಾವೆಲ್ಲ ಬಿಳಿ ಭತ್ತ ಹಾಗೂ ಕೆಂಪು ಭತ್ತವನ್ನು ನೋಡಿದ್ದೇವೆ. ಆದರೆ ಇದೀಗ ಕಪ್ಪು ಭತ್ತದಲ್ಲಿ ಕಪ್ಪು ಹಕ್ಕಿಯನ್ನು ನೋಡುತ್ತಿರುವುದು ಇದೇ ಪ್ರಥಮವಾಗಿದೆ. ಈ ಕಪ್ಪು ಭತ್ತದಿಂದ ತೆಗೆದ ಅಕ್ಕಿಯೂ ಕೂಡ ಕಪ್ಪಾಗಿದ್ದು, ಇದುವರೆಗೆ 3 ಬಾರಿ ಈ ಭತ್ತವನ್ನು ತಮ್ಮ ಗದ್ದೆಯಲ್ಲಿ ಬೆಳೆದಿದ್ದಾರೆ. ಈ ಅಕ್ಕಿಯು ರುಚಿಯಲ್ಲಿ ಸಪ್ಪೆಯಾಗಿದ್ದು ಕಪ್ಪು ಬಣ್ಣದಿಂದ ಕೂಡಿರುತ್ತದೆ. ಹಾಗೆ ರುಚಿರಹಿತವಾಗಿರುವುದರಿಂದ ಸಕ್ಕರೆ ಕಾಯಿಲೆ ಇರುವವರು ಕೂಡ ಇದನ್ನು ಹೆಚ್ಚು ಹೆಚ್ಚು ಉಪಯೋಗಿಸುತ್ತಾರೆ. ಈ 1 ಕೆಜಿ ಕಪ್ಪು ಅಕ್ಕಿಗೆ 300 ರೂಪಾಯಿಗೆ ಮಾರಾಟ ಮಾಡಿದ್ದೇನೆ ಎಂದು ಹೇಳುತ್ತಾರೆ ಬ್ಯಾಟಗಯ್ಯನವರು ವೀಕ್ಷಕರೇ. ಹಾಗೆಯೇ ಇನ್ನುಳಿದ 2 ದೇಶೀಯ ತಳಿಯ ಭತ್ತವನ್ನು ಸಹ ಇವರು ನಾಟಿ ಮಾಡಿ ಸಾವಯವ ಗೊಬ್ಬರ ಹಾಕಿ ಬೇಸಾಯ ಮಾಡುತ್ತಿದ್ದಾರೆ. ಒಂದೇ ಬೆಳೆಯಿಂದ ರೈತನ ಜೇಬು ತುಂಬುವುದಿಲ್ಲವೆಂಬ ಕಟು ಸತ್ಯವನ್ನು ಅರಿತಿರುವ ಇವರು ಹೀರೆಕಾಯಿ, ಸಪೋಟ, ರಾಮಫಲ, ಲಕ್ಷ್ಮಣಫಲ, ಗುಂಪು ಬಾಳೆ, ತೆಂಗು, ಪರಂಗಿ, ಅವರೆಕಾಯಿ, ಸೌತೆಕಾಯಿ, ಜಮ್ಮು ನೇರಳೆ, ನುಗ್ಗೆ, ಕರಿಬೇವು, ನಿಂಬೆ ಹೀಗೆ ಇನ್ನಿತರೆ ಬೆಳೆಗಳನ್ನು ಬೆಳೆಯುವ ಮೂಲಕ ಸಾರ್ಥಕತೆಯನ್ನು ಕಂಡುಕೊಂಡಿರುವುದಾಗಿ ಹೇಳುವ ಬ್ಯಾಟಗಯ್ಯನವರು ನುಗ್ಗೆ ಸೊಪ್ಪಿನ ಹಾಗೆ ಕರಿಬೇವಿನ ಸೊಪ್ಪಿನ ಪುಡಿಯಿಂದ ಮಾಡಿದ ಟೀ ಆರೋಗ್ಯಕ್ಕೆ ಈ ಪೇಯ ವರದಾನವಾಗಿದೆ ಎಂದು ತಮ್ಮ ಕೃಷಿಯ ಸಮಗ್ರ ಚಿತ್ರಣವನ್ನು PNK ನ್ಯೂಸ್ನೊಂದಿಗೆ ಹಂಚಿಕೊಂಡಿದ್ದಾರೆ.
ಹಾಗೆಯೇ ಭೂಮಿಯನ್ನು ಯಾರೂ ಸಹ ಖಾಲಿ ಬಿಡಬಾರದು. ರಿಯಲ್ ಎಸ್ಟೇಟ್ ಉದ್ಯಮಿಗಳು ಭೂಮಿ ಸುತ್ತಲೂ ಬೇಲಿ ಹಾಕಿಕೊಂಡು ಖಾಲಿ ಬಿಡುತ್ತಾರೆ. ಇದರಿಂದ ದೇಶಕ್ಕೆ ಯಾವುದೇ ಆದಾಯ ತರುವುದಿಲ್ಲ. ಇಂತಹ ಜಮೀನಿನಲ್ಲಿ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಮಾಡುವುದರಿಂದ ತಮ್ಮ ಕುಟುಂಬದ ಜೊತೆಗೆ ದೇಶದ ಜನತೆಗೆ ಒಳ್ಳೆಯ ಆಹಾರವನ್ನು ನೀಡಬೇಕು. ಭೂಮಿ ತಾಯಿಗೆ ವಿಷಯುಕ್ತ ಔಷಧಿಯನ್ನು ಹಾಕಿ ಬೆಳೆದ ಬೆಳೆಯನ್ನು ನಾವು ತಿಂದು ಅನಾರೋಗ್ಯಕ್ಕೆ ತುತ್ತಾಗುವುದು ನಿಲ್ಲುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಮನುಷ್ಯ ರಾಸಾಯನಿಕ ಔಷಧಿಯನ್ನು ಹಾಕಿ ಬೆಳೆದ ಆಹಾರವನ್ನು ತಿನ್ನುವ ಬದಲು ದೇಶೀಯ ತಳಿಯನ್ನು ಹಾಕಿ ಸಾಂಪ್ರದಾಯಿಕ ಕೃಷಿ ಮಾಡಿ ಆಹಾರ ತಿಂದು ದಷ್ಟಪುಷ್ಟ ಪ್ರಜೆಗಳನ್ನು ಹೊಂದಿದ್ದ ನಮ್ಮ ಹಿರಿಯರಂತೆ ನೂರಾರು ವರ್ಷ ಬದುಕಿ ಬಾಳಬೇಕೆಂಬ ಆಶಯ ಇವರದಾಗಿದೆ. ಬ್ಯಾಟಗಯ್ಯನವರ ಸ್ನೇಹಿತರಾದ ನಾಗರಾಜು ಕೂಡ ಈ ಸಾಂಪ್ರದಾಯಿಕ ಬೇಸಾಯವನ್ನು ಮಾಡಿ ಬಂದ ಬೆಳೆಗೆ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಇದೆ ಎನ್ನುತ್ತಾರೆ ವೀಕ್ಷಕರೇ.
ನಮಸ್ಕಾರ, ನಾನು ಬ್ಯಾಟಗಯ್ಯ ಅಂತ. ಇದು ತೇರಂದೊಟ್ಟಿ, ಕನಕಪುರ ತಾಲೂಕು. ಇದು ಬ್ಲಾಕ್ ರೈಸ್ ಅಂತ ಮಲೇಸಿಯಿಂದ ಯಾರೋ ಸ್ನೇಹಿತರು ತರಿಸ್ಕೊಟ್ಟಿದ್ದಾರೆ. ಇದನ್ನು ಲಾಸ್ಟ್ ಟೈಮ್ ಸ್ವಲ್ಪ ತಂದುಕೊಟ್ಟಿದ್ರು. ಬೆಳೆಸಿ ಬಿತ್ತನೆ ಅಂತ ಮಾಡು ಈ ಸಾರಿ ಇಟ್ಕೊಂಡಿದ್ದೀನಿ. ಇದನ್ನು ಟ್ರೈ ಮಾಡಬೇಕು ಅಂತ. ಬಟ್ ಇದು ರೈಸ್ ಕೂಡ ಕಪ್ಪಗಿರ್ತದೆ, ನೋಡೋಕ್ಕೆ ತುಂಬ ಕಪ್ಪಗಿರ್ತದೆ, ಸ್ವೀಟ್ ಇರೋದಿಲ್ಲ. ರೈಸು ನಾವು ಮಾಡಿ ನೋಡಿದ್ದೀನಿ, ರೈಸು ಸ್ವೀಟ್ ಇರೋದಿಲ್ಲ. ಇದೇನೋ ಶುಗರ್ಗೆ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ, ಭಾಳ ಕಾಸ್ಟ್ಲಿ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಪ್ರಯತ್ನ ಮಾಡುವ ಅಂದ್ಬಿಟ್ಟು ನಾನು ಇದನ್ನು ಮಾಡಿ ಯಾರೋ ರೈತರು ಕೇಳ್ತಾ ಇದ್ದಾರೆ, ಬಂದು ನೋಡ್ಕೊಂಡು ಹೋದರು, ಅವರು ಕೊಡಬೇಕು ಅಂತ ನಾನು ಬೆಳೆಸ್ತಾ ಇದ್ದೀನಿ. ಆ ಕಡೆದು ಸಿದ್ಧ ಸಣ್ಣ, ಅದು ಸಿದ್ಧ ಸಣ್ಣ. ಇಲ್ಲಿ ನಮ್ಮಲ್ಲಿ ಲೋಕಲ್ ಭತ್ತ ಅದು.
ಹೇಳಿ ಸರ್.
ಇದು ನೋಡೋಣ, ಇದು ಈ ಸಾರಿ ಸ್ವಲ್ಪ ಜಾಸ್ತಿ ಟ್ರೈ ಮಾಡ್ತೀನಿ.
ಈಗ ಮೊದಲು ಎಷ್ಟು ಇದು ಬೆಳೆದಿದ್ರ ಸರ್ ಈ ಬೆಳೆ?
ಬೆಳೆ ಮೊದಲು ಬೆಳೆದಿದೆ ಇದು, ಬೆಳೆದು ರೈಸ್ ಮಾಡ್ಕೊಂಡಿದೆ.
ಹಾಂ.
ಬೆಳೆಯೋದು ಬಿಟ್ಟಿದ್ದೆ, ಯಾಕಂದರೆ ಇದು ಸ್ವಲ್ಪ ಕಪ್ಪುಗಿತ್ತೆಲ್ಲ ಇಷ್ಟಪಡ್ತಾ ಇರಲಿಲ್ಲ.
ಹಾಂ. ಹ್ಞೂ.
ಇನ್ನೂ ಇಂಟ್ರೊಡ್ಯೂಸ್ ಆಗಿಲ್ಲ ಇದು, ಇನ್ನೂ ಪ್ರಚಾರ ಇಲ್ಲ ಇದು ನಮಗೆ ಈ ಕಡೆ ಲೋಕಲಲ್ಲಿ ಇಲ್ಲ.
ಹಾಂ ಹಾಂ ಹಾಂ. ಹಾಂ. ಹಾಂ.
ಅದಕ್ಕೋಸ್ಕರ ನಾನು ಟ್ರೈ ಮಾಡ್ತಾಯಿದ್ದೀನಿ ಇದನ್ನು ಸ್ವಲ್ಪ ಪ್ರಚಾರ ಮಾಡುವ.
ಹಾಂ. ಈ ತಳಿ ಬಂದು ಮಲೇಷಿಯಾದು.
ಮಲೇಷ್ಯಾಯಿಂದ ಅಂತ ಹೇಳ್ಕೊಟ್ಟಿದ್ದಾರೆ.
ಹಾಂ.
ಇದನ್ನು ನೋಡಬೇಕು. ಇದು ಇನ್ನು ಕೃಷಿಯವರು ಯಾರೋ ವಿಜ್ಞಾನಿಗಳು ಬಂದು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಬಂದರೆ ಅವ್ರನ್ನ ಕೇಳಿಬಿಟ್ಟು ಇದು ಇನ್ನೂ ಜಾಸ್ತಿ ಏನಾದ್ರು ಬೆಳೆಯೋಕ್ಕಾದರೆ ಬೆಳೆನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಶುಗರ್ ಪೇಷಂಟ್ಸ್ಗಳಿಗೆ ಅಂತ ಹೇಳ್ತಾರೆ.
ಹಾಂ. ಹಾಂ. ಹಾಂ ಹಾಂ.
ಯಾಕಂದರೆ ಇದು ಸ್ವೀಟ್ ಇಲ್ಲ, ಸ್ವೀಟ್ಲೆಸ್ ಇದು.
ಹಾಂ, ಸ್ವೀಟ್ಲೆಸ್. ಹಾಂ ಹಾಂ ಹಾಂ.
ಇದು ನಾನು ನೋಡಿದ್ದೀನಿ ರೈಸು, ಇದು ಮೊಸರಲ್ಲಿ ತಿಂದರೆ ಭಾಳ ಚೆನ್ನಾಗಿರ್ತದೆ.
ಹಾಂ. ಮೊಸರು ಹಾಕ್ಕೊಂಡು ತಿನ್ನಬೇಕು.
ಮೊಸರು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರ್ತದೆ.
ಹಾಂ ಹಾಂ. ಹಾಂ.
ಬಿಸಿ ಬಿಸಿಲಿ ತಿನ್ಬೇಕದು.
ಹಾಂ. ಹಾಂ.
ಇದನ್ನ ನಮ್ಮ ಕಡೆ ಬೆಳೆಯೋಕೆ ಆಗಲ್ಲ ಅಂತ ಸರ್ ರೈತರು.
ಹಾಂ, ಇಲ್ಲ ಬೆಳಿಬೋದು, ಯಾಕೆ
ಹಾಂ.
ಅದಕ್ಕೆ ನಾನು ಸಾರಿಗೆ ಹೇಳ್ಬಿಟ್ಟು ಅದಕ್ಕೆ
ಬೆಳೆಯೋಕ್ಕಾಗಲ್ಲ,
ಹಾಂ.
ಈಗ ರೈತರೆಲ್ಲ ರೈತರಿಂದ ಒಂದು ಅಫ್ಸಿಯಲ್ ಆಗ್ಬಿಟ್ಟು ಬೆರಡು ತೋರ್ಸೋರಲ್ವಾ?
ಬೆಳಿಬೋದು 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 ಬೆಳಿಬೋದು.
ಹಾಂ.
ಜೊತೆಗೆ ನಾನು ಇದಕ್ಕೆ ಏನು ಫರ್ಟಿಲೈಸರ್ ಹಾಕಿಲ್ಲ, ಇದಕ್ಕೆಲ್ಲ
ನೀನು ಈಗ ನಾವು ತೋರ್ಸಿದ್ಮೇಲೆ ಬೆಳೆಯಲ್ಲ, ನೀನೇನು ಮಾಡೋಣ?
ಹೌದ್ರಾ?
ಇದು ಎರಡನೇ ಸರಿ ಸರ್,
ಫರ್ಟಿಲೈಸರ್ ಯೂಸ್ ಮಾಡಿಲ್ಲ.
ಹಾಂ, ಆರ್ಗ್ಯಾನಿಕ್ಕಾ?
ಮೂರನೇ ಸರಿ ನೋಡಿ.
ಇದು ಆರ್ಗಾನಿಕ್ಕಲ್ಲಿ
ಹೌದು, ಆರ್ಗ್ಯಾನಿಕ್ ಸರ್ ಮಾಡೋದು.
ಹಾಂ ಹಾಂ.
ನಮಗೆ ಯಾವುದೋ ಆ್ಯಟ್ಸಪ್ನವ್ರು ಹೇಳ್ಬಿಟ್ಟು
ಇವರು ಒಂದು
ಹಾಂ.
ನಮ್ಮ ಸ್ನೇಹಿತ ನಾಗರಾಜು
ಕಂಪ್ನಿ ಪ್ರಾಡಕ್ಟ್ ಹಾಕಿ
ಹಾಂ.
ಕೊಟ್ಟಿದ್ದಾರೆ.
ಹಾಂ.
ಅದನ್ನೇ ನಾನು
5 ಸರ್ ತೆಂಗಿನ ಗಿಡ ಎಲ್ಲ ಪ್ರತಿಯೊಂದು ಸರ್ 4-5 ವರ್ಷ ಆಯ್ತು ಅವ್ರು ಕೆಮಿಕಲ್ ಹಾಕಿಲ್ಲಿ
ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ
ಹಾಂ.
ಎಲ್ಲ ಚೆನ್ನಾಗಿ.
ಕೊಟ್ಟಿದ್ದೀನಿ.
ಹಾಂ.
ಇವರು ರೈತರೆಲ್ಲ ಇದು ಹಾಕ್ತಾರೆ, ಏನು ಯೂರಿಯಾ ಹಾಕ್ತಾರೆ.
ಈಗ ನೆಕ್ಸ್ಟ್ ನೀವು ಹೇಳ್ದಂಗೆ ಎಲ್ಲ ಪಕ್ಕ ಮಾಡಿ
ಹಾಂ.
ಯೂರಿಯಾ ಹಾಕಿದ್ರೆ ತುಂಬ ಬೆಳೆದೋಗ್ಬಿಡ್ತದೆ,
ಈಗ ಒಬ್ರು ಅಫಿಷಿಯಲ್
ಹಾಂ ಹಾಂ ಹಾಂ.
ತುಂಬ ಬೆಳೆದೋಯ್ತದೆ
ಬೆಳಿಬೇಕಾದ್ರೆ ರೈತರು ಯಾಕೆ ಬೆಳೆಯೋಕ್ಕಾಗಲ್ಲ?
ಹಾಂ.
ಅದು. ಇವಾಗ ಈಗ ಒಂದು ಸಾಧಾರಣ ಬೆಳೆದಿದೆ.
ಹಾಂ.
ಅಲ್ಲಿ ತೋರಿಸಿ ಸರ್,
ಯೂರಿಯಾ ಹಾಕಿದ್ರೆ ಭಾಳ ಬೆಳೀತದೆ.
ಹಾಂ.
ನಾನು ನೋಡಿದ್ದೀನಿ.
ತೋರಿಸಿ.
ನೀವೇನು ಇದಕ್ಕೆ ಫರ್ಟಿಲೈಸರ್ಸ್ ಏನು ಹಾಕೇ ಇಲ್ಲ?
ಫರ್ಟಿಲೈಸರ್ ಹಾಕಿಲ್ಲ ಇದಕ್ಕೆ ನಾನು, ಯಾವುದಕ್ಕೂ ಫರ್ಟಿಲೈಸರ್ ಯೂಸ್ ಮಾಡಿಲ್ಲ.
ಹಾಂ ಹಾಂ ಹಾಂ.
ಆರ್ಗ್ಯಾನಿಕ್
ಹಾಂ, ಇದು ಯಾವುದು ನೀವು ಭತ್ತ ಬೆಳೀತಾ ಇರೋದು ಫರ್ಟಿಲೈಸ್ ಲೆಸ್ಸು?
ಹಾಂ, ಫರ್ಟಿಲೈಸರ್ ಹಾಕಿಲ್ಲ, ಆದರೆ ಬೆಳೀತಾ ಇರೋದು.
ಹಾಂ ಹಾಂ. ಹಾಂ
ಇಲ್ಲಾಂದರೆ ಭೂಮಿ ಹಾಳಾಗ್ತದೆ. ಈಗ ನಮ್ಮ ಭೂಮಿಯಲ್ಲಿ ಸುಮ್ಮನೆ ತೆಗೆದ್ರೆ ಎರೆಹುಳು ಭಾಳ ಸಿಗ್ತದೆ.
ಹಾಂ. ಹಾಂ ಹಾಂ.
ಅದನ್ನೇ
ಈಗ ನಿಮಗೆ ಭೂಸತ್ವ ಚೆನ್ನಾಗಿದೆ ಅನಿಸುತ್ತಾ ನಿಮ್ಮ ಭೂಮಿನಲ್ಲಿ?
ಹ್ಞೂ ಹ್ಞೂ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ.
ಇಲ್ಲ ಅಂದ್ರೆ ಹೆಂಗೆ ಸರ್ ಅದು?
ಹಾಂ.
ಫಸ್ಟ್ ಸರ್ 4 ವರ್ಷದಿಂದ ತೆಂಗಿನ ಗಿಡ ಎಲ್ಲ ಕೆಜಿ ಕೆಜಿ ಇತ್ತು.
ಭೂಮಿ ಸತ್ವ ಚೆನ್ನಾಗಿದ್ರೆ ನಮಗೆ ಒಳ್ಳೆ ಬೆಳೆ ಸಿಗೋದು, ಆರೋಗ್ಯಕ್ಕೆ ನಮಗೆ ಉತ್ತಮ.
ಹಾಂ. ಹಾಂ ಹಾಂ.
ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಲ್ಲ, ಸಾಮಾನ್ಯಗೆ 3 ಟೈಮು ರೈಸು, ರಾಗಿ ಎಲ್ಲ ನಾವು ಇದೇ ಉಪಯೋಗಿಸ್ತಾ ಇರೋದ್ರಿಂದ ನಾವು ಅದಕ್ಕೆ ನಮಗಾದರೂ ಆಗಲಿ ಅಂತ ನಾವು ಜಾಸ್ತಿ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇಲ್ಲ.
ಹ್ಞೂ. ಹಾಂ. ಹಾಂ. ಹಾಂ.
ವಿತೌಟ್ ಜೀರೋ ಪಾಲಿಶ್ ಮಾಡಿಸಿ ಸರ್, ನಾವು ನಮ್ಗೆ
ಹಾಂ ಹಾಂ.
ಈಗ ಇದರ ನಾವು ತರಕಾರಿ ಕೂಡ ಬೆಳೀತಾ ಇದ್ದೀವಿ.
ಗೊತ್ತಿರೋರಿಗೆ ಯೂಸ್ ಮಾಡ್ತಾ ಇದ್ದೀವಿ, ಬೇರೆ ಕೊಡಲ್ಲ.
ಹಾಂ, ಏನೇನು ತರಕಾರಿ ಬೆಳೀತಾ ಇದ್ದೀರಾ ಸರ್ ಈ ಜಾಗದಲ್ಲಿ?
ಈಗ ಹೀರೆಕಾಯಿ ಹಾಕಿದ್ದೀವಿ ಸಾರಿ.
ಹಾಂ.
ಇನ್ನು ನೆಕ್ಸ್ಟು ಸೌತೆಕಾಯಿ ಕೂಡ ಹಾಕಿದ್ದೀವಿ, ಆ ಕಡೆ ಇದೆ.
ಹಾಂ ಹಾಂ. ಹಾಂ.
ಆಮೇಲೆ ಅವರೆಕಾಯಿ ಹಾಕಿದ್ದೀವಿ.
ಹಾಂ.
ಮತ್ತು ನಮಗೆ ಆಗಲಿ ಅಂತ ಬಾಳೆ ಕೂಡ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಹಾಕೊಂಡು ಬರ್ತಾ ಇದೆ ಅಂತ.
ಹಾಂ. ಹ್ಞೂ.
ಸೀಪೆ ಗಿಡ ಇದೆ,
ಬಾಳೆ ಎಷ್ಟು? ಹಾಂ.
ಸಪೋಟ ಗಿಡ ಇದೆ.
ಹಾಂ.
ಹ್ಞೂ, ಹಂಗೆ ಬನ್ನಿ ಸಪೋಟ ಗಿಡ.
ಅಂದ್ರೆ ಹೆಂಗೆ ಸರ್ ಅದು?
ಹಾಂ.
ಫಸ್ಟ್ ಸರ್ 4 ವರ್ಷದಿಂದ ತೆಂಗಿನ ಗಿಡ ಎಲ್ಲ ಕೆಜಿ ಕೆಜಿ ಇತ್ತು.
ಭೂಮಿ ಸತ್ವ ಚೆನ್ನಾಗಿದ್ರೆ ನಮಗೆ ಒಳ್ಳೆ ಬೆಳೆ ಸಿಗೋದು, ಆರೋಗ್ಯಕ್ಕೆ ನಮಗೆ ಉತ್ತಮ.
ಹಾಂ. ಹಾಂ ಹಾಂ.
ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಲ್ಲ, ಸಾಮಾನ್ಯಗೆ 3 ಟೈಮು ರೈಸು, ರಾಗಿ ಎಲ್ಲ ನಾವು ಇದೇ ಉಪಯೋಗಿಸ್ತಾ ಇರೋದ್ರಿಂದ ನಾವು ಅದಕ್ಕೆ ನಮಗಾದರೂ ಆಗಲಿ ಅಂತ ನಾವು ಜಾಸ್ತಿ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇಲ್ಲ.
ಹ್ಞೂ. ಹಾಂ. ಹಾಂ. ಹಾಂ.
ವಿತೌಟ್ ಜೀರೋ ಪಾಲಿಶ್ ಮಾಡಿಸಿ ಸರ್, ನಾವು ನಮ್ಗೆ
ಹಾಂ ಹಾಂ.
ಈಗ ಇದರ ನಾವು ತರಕಾರಿ ಕೂಡ ಬೆಳೀತಾ ಇದ್ದೀವಿ.
ಗೊತ್ತಿರೋರಿಗೆ ಯೂಸ್ ಮಾಡ್ತಾ ಇದ್ದೀವಿ, ಬೇರೆ ಕೊಡಲ್ಲ.
ಹಾಂ.